ನಮಸ್ಕಾರ. ಮೊದಲನೇದಾಗಿ ಲೀಲಾವತಿ ಅಮ್ಮನವ್ರನ್ನ ಸ್ಮರಿಸುತ್ತಾ, ನಮ್ಮ ಕನ್ನಡ ಇಂಡಸ್ಟ್ರಿಗೆ ಒಂದು ಮ್ಯೂಸಿಕಲ್ ರೆವಲ್ಯೂಷನ್ ಕೊಟ್ಟು ಒಂದು ವಿಜುವಲ್ ಗ್ರ್ಯಾಂಡ್ಯೂರ್ ಅಂದರೆ ಏನು ಅಂತ ಆ, ಕೊಟ್ಟಿದ್ದ ನಮ್ಮ Ravichandran sir. Sir, I am a big fan of yours. ತುಂಬ ಖುಷಿಯಾಗತ್ತೆ ನಿಮ್ಮ ಮುಂದೆ ನಿಂತು ಈ ಥರ ಒಂದು ಮಾತುಗಳನ್ನ ಆಡೋದಕ್ಕೆ. ನಮ್ಮ ತಂದೆಯವರು ನಿಮ್ಮ ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ರು ಸರ್, ರಸಿಕಾ ಫಿಲ್ಮಲ್ಲಿ. ಸೊ ತುಂಬ ಖುಷಿ ಆಯಿತು ಓ ನನ್ನ ಚೇತನ ಕಾರ್ಯಕ್ರಮಕ್ಕೆ ಬಂದು, because first ಈ ಸಿನಿಮಾ ಬಗ್ಗೆ ಕೇಳಿದ್ದು ನಾನು ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ. ಅಲ್ಲೇ ತುಂಬ ಒಂದು ಒಳ್ಳೆ ರೆಸ್ಪಾನ್ಸ್ ಬಂದು ಜನ ತುಂಬ ಮಾತಾಡ್ತಾ ಇದ್ರು. ಸೊ ಒಂದು ಒಂದು ಅರ್ಧ ಗೆದ್ದುಬಿಟ್ಟಿದೆ ಸಿನಿಮಾ ಆಲ್ರೆಡಿ. ಆಮೇಲೆ ಆ ಫಸ್ಟ್ ಪೋಸ್ಟರಿಂದನೇ ನೀವು ನೋಡಿದ್ರೆ ಅದು, ಆ, ಪ್ರತಿಯೊಂದು ಹಂತದಲ್ಲೂ ಒಂದು ಕ್ರಿಯೇಟಿವಿಟಿ ತುಂಬಿದೆ ಈ ಸಿನಿಮಾದಲ್ಲಿ. ಸೊ ಅಪೂರ್ವ ಅವರೇ, I wish the best. And ನನ್ನ ನಾನು ಲಾಂಚ್ ಆಗಿದ್ದು ಒಂದು ರಿಂಗ್ ರೋಡ್ ಶುಭ ಅಂತ ಒಂದು ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದೆ. ಅದಕ್ಕೂ ಒಬ್ಬ ಫೀಮೇಲ್ ಡೈರೆಕ್ಟರ್ ಇದ್ರು, ಪ್ರಿಯಾ ಬೆಳಿಯಪ್ಪ ಅಂತ. ಸೊ ಇನ್ನು ಹೆಚ್ಚು ಹೆಚ್ಚು ವಿಮೆನ್ ಡೈರೆಕ್ಟರ್ಸ್, ವುಮೆನ್ ಟೆಕ್ನಿಷಿಯನ್ಸ್ ಬರಲಿ ಅಂತ ಆಶಿಸ್ತೀನಿ. And thank you Santosh sir for this invite. ಇಡೀ ಎಂಟೈರ್ ಎಂಟೈರ್ ಟೀಮಿಗೆ ಒಳ್ಳೇದಾಗಲಿ. Thank you so much.
ಎಲ್ರಿಗೂ ನಮಸ್ಕಾರ. ಹಾಗೆ ಟ್ರೈಲರ್ ರಿಲೀಸ್ ಮಾಡಿರ್ತಕ್ಕ ಬಂದಿರತಕ್ಕಂಥ ನಮ್ಮ ನಿಮ್ಮೆಲ್ಲರ ಹಿರಿಯ ನಮ್ಮ ವಿ ರವಿಚಂದ್ರನ್ ಸರ್, ನಮಸ್ಕಾರ ಸರ್. ಶಿವರಾಜ್ ನಮಸ್ಕಾರ. ಹಾಗೆ ಮೊದಲ ಬಾರಿಗೆ ಅಪೂರ್ವ ಅವರು ನಿರ್ದೇಶನ ಮಾಡಿದ ಆ್ಯಕ್ಚುಲಿ ಬೆಂಗಳೂರು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ ನೋಡಿದ್ದೆ, ಭಾಳ ತುಂಬ ಅದ್ಭುತವಾಗಿ ಮೂಡಿ ಬಂದ ಅದು. ಯಾಕಂದರೆ ಬ ನಮ್ಮ ಹಿಂಗೆ ರವಿ ಸರ್ ಇನ್ಸ್ಪೈರ್ ಅನಿಸುತ್ತೆ ಇದೆ ಖಂಡಿತ. ಯಾಕಂದ್ರೆ ನೀವು ಮಾಡಿರೋ ಪಿಕ್ಚರ್ ನಾನು ನೋಡಿದ್ದೀನಿ, ಚೆನ್ನಾಗಿದೆ. ಬಟ್ ಈಗ ರವಿ ಸರ್ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ, ನಿಮಗಿನ್ನೂ ಹೆಚ್ಚಿನ ಶಕ್ತಿ ಸಿಗಲಿ ನಿಮ್ಮ ತಂಡಕ್ಕೆ ಅಂತೇಳಿ ಹಾರೈಸ್ತೇನೆ. ನಮಸ್ಕಾರ.
ಎಲ್ರಿಗೂ. ರವಿ ಸರ್ ಮುಂದೆ ಮಾತೇ ಬರೋದಿಲ್ಲ. ಇಲ್ಲ ಸರ್, ನೀವು ಹೋದ್ಮೇಲೆ ಮಾತಾಡ್ತೀವಿ ಸರ್ ಹೆಚ್ಚಿಗೆ. ಸೊ ಆ್ಯಕ್ಚುಲಿ ಈ ಸಿನಿಮಾ ಟ್ರೈಲರು, ಟೀಸರ್ಸು, ಸಾಂಗ್ಸ್ ಎಲ್ಲ ಹಿಂದೆನೇ ನೋಡಿದ್ವಿ, ತುಂಬ ಚೆನ್ನಾಗಿತ್ತು. ಮಕ್ಕಳ ಸಿನಿಮಾ ಇತ್ತೀಚೆಗೆ ಬರ್ತಾ ಇರೋದು ತುಂಬ ಕಡಿಮೆ ಇತ್ತು. ಆಮೇಲೆ ಸ್ಮಾರ್ಟ್ ಫೋನಿಂದ ಏನೇನು ಪ್ರಾಬ್ಲಮ್ ಆಗುತ್ತೆ ಅದ್ರ ಬಗ್ಗೆ ಒಂದು ಕಾನ್ಸೆಪ್ಟ್ ತೊಗೊಂಡು ಮಾಡಿರೋದು ತುಂಬ ಚೆನ್ನಾಗಿದೆ. ಆಮೇಲೆ ಒಂದು ಫೀಮೇಲ್ ಡೈರೆಕ್ಟ್ರಾಗಿ ಒಂದು ಮಕ್ಕಳ ಇದು ಇಟ್ಕೊಂಡು ಅಪೂರ್ವವ್ರು ಮಾಡಿದ್ದಾರೆ. ಆಮೇಲೆ ಹರೀಶ್ ಸಂತೂರು ಇದರ ಸ್ಕ್ರೀನ್ ಪ್ಲೇ, ಡೈ ಡೈಲಾಗ್ಸು ಮತ್ತು ಇದೆಲ್ಲ ಮಾಡಿದ್ದಾರೆ. ಟೋಟಲ್ ಪ್ರೊಡ್ಯೂಸರ್ಸು ಅವರೆಲ್ಲ ಒಂದು ಫ್ಯಾಷನೇಟ್ ಇಟ್ಕೊಂಡು ಈ ಸಿನಿಮಾನ ಬೇರೆ ಲೆವೆಲ್ಗೆ ತಲುಪಿಸ್ಬೇಕು, ದೇಶದಾಗಲಿ ವಿದೇಶದಲ್ಲೇ ಆಗಲಿ ಅಂತೆಲ್ಲ ಪ್ರಯತ್ನ ಪಡ್ತಾ ಇದ್ದಾರೆ. ಸೊ ಅದೆಲ್ಲ ಆ ಟೀಮ್ನ ಒಂದು ಎನರ್ಜಿ ತುಂಬ ಖುಷಿ ಆಯಿತು. ಆಮೇಲೆ ರವಿ ಸರ್ ಬಂದಿದ್ದಾರೆ ಅಂದರೆ ಅದು ಬೇರೆಯೇ, ಅವರು ಲಕ್ಕಿ ಹ್ಯಾಂಡ್ ಅವತ್ತುನವರು. ಆಮೇಲೆ ಅವರು ಯಾವುದೇ ಸಿನಿಮಾಗಳಿಗೆ ಪೂಜೆ ಮಾಡಿದ್ರೆ ಕೂಡ ಒಳ್ಳೇದಾಗುತ್ತೆ, ಒಂದು ಇದಾಗುತ್ತೆ ಅಂತ ಆ ಥರ ಒಂದು ಲಕ್ಕಿ ಹ್ಯಾಂಡ್ ಇರೋದು ಎಷ್ಟೋ ಜನ ಹೇಳ್ತಾರೆ. ಸೊ ರವಿ ಸರ್ ಬಂದಿರೋದ್ರಿಂದ ಆಗಲೇ ಹೇಳಿದ್ರು.